Kodagu Dhwani digital media, ಇದು ಕೊಡಗಿನ ನಂಬರ್ 1 YouTube channel.
3 ಕೋಟಿ ರೂಪಾಯಿ ಸಾಲವನ್ನೇ ಮುಗಿಸಿದ್ದೀವಿ, 26 ಕೇಸುಗಳನ್ನು ಮುಗಿಸಿದ್ದೀವಿ. ಅಧ್ಯಕ್ಷರ ಮೇಲೆ 2 ಅರೆಸ್ಟ್ ವಾರೆಂಟ್ ಇತ್ತು, ತಗೊಳ್ಳಿ ಹೇಳಿ ನಮಗೆ ಹೇಳ್ಬಿಟ್ಟಿದ್ದಾರೆ. ಅದರಿಂದ ಈ ಸಂದರ್ಭದಲ್ಲಿ ಅವರು ಕೊಟ್ಟ ಮಾತಿಗಾಗಿ ನಿಖರವಾಗಿ ಬಹಳಷ್ಟು ಪ್ರಯತ್ನಗಳನ್ನು ಕೇಂದ್ರ ಸರ್ಕಾರಕ್ಕೆ ನಾವು ಮಾಡಿದ್ದೀವಿ. NCDC ಒಟ್ಟಿಗೆ ನಾವು ವ್ಯವಹರಿಸಿ ಇವತ್ತು. ಅದರಿಂದ ಇವತ್ತು IAS IPS ಎಕ್ಸಾಮೇ ಆನ್ಲೈನ್ ಇವತ್ತು ಮಾಡ್ತಾ ಇದ್ದಾರೆ. ಆದ್ರಿಂದ ಈ ಮನೆ ಮನೆಗೆ ಹೋಗೋದು ನಮ್ಮಿಂದ ಆಗೋದಿಲ್ಲ.
ಮಿಷಿನ್ ತೆಗಿತಾ ಇದ್ದೀವಿ. ಅದರಲ್ಲಿ ನಾವು ಬನ್ನಿ ಪ್ರಮೋದ್, ಅದರಲ್ಲಿ ನಾವು ಚಿಕ್ಕು ಮತ್ತೆ ಹಲಸಿನ ತೊಳೆಗಳು, ಜೊತೆಗೆ ಬಟರ್ ಫ್ರೂಟು, ಜೊತೆಗೆ ಈ ಇದನ್ನ ಯಾವುದು ಪಡಿಕೆ ಪುಡಿ ಅಂತ ಏನು ಹೇಳ್ತೀವಿ ಅದನ್ನು ಸಹ ನಾವು ಕ್ರೋಢೀಕರಿಸುವ ಕೆಲಸವನ್ನು ಮಾಡ್ತೀವಿ. ಅದೊಂದು ಒಳ್ಳೆಯ ಸಲಹೆ, ಅದನ್ನೊಂದು ರೆಕಾರ್ಡ್ ಮಾಡಲಿ ಅದೊಂದು. ಮತ್ತೆ ನಿಜ ತಾವು ಹೇಳಿದಾಗೆ ಫ್ಯಾಕ್ಟ್ರಿ ಮೇಂಟೆನೆನ್ಸ್ ಅಲ್ಲಿ ಬಂದರೆ ಎಲ್ಲರೂ ನನಗೆ ಸಲಹೆ ಕೊಟ್ಟಿದ್ದಾರೆ. ಫ್ಯಾಕ್ಟ್ರಿಗೆ ಒಂದು ರಸ್ತೆ ಮಾಡಬೇಕು, ಡಾಮರೀಕರಣ ಹಾಕಬೇಕು, ಅಲ್ಲಿ ಹೊರಗಡೆ ಗೇಟ್ಗಳು ಪೇಂಟ್ ಮಾಡಲಿಲ್ಲ ಎಲ್ಲ ಹೇಳಿದ್ದಾರೆ. ನಿಜ. ಮತ್ತೆ ಒಳಗಡೆ ಇಲ್ಲಿ ವ್ಯಾಪಾರ ಮಾಡಲಿಕ್ಕೆ ಬಂದ ಕೌಂಟರಲ್ಲಿ ಉತ್ಪಾದನೆಗಳಿಲ್ಲ. ನಿಜ. ಎಷ್ಟು ಜನರು ಈ ಉತ್ಪಾದನೆಗಳನ್ನ ತೆಗಿಲಿಕ್ಕೆ ಬರ್ತಾರೆ ಅಂತ ಹೇಳೋದು ಮುಖ್ಯ. ಉತ್ಪಾದನೆ ಮಾಡಿ ನಾವು ಅದನ್ನ 3 ತಿಂಗಳೊಳಗೆ ಯಾರು ಖರೀದಿಸಿದ್ರೆ it will go waste. ಅದರಿಂದ ನಾವು ಆಗುವ ನಷ್ಟವನ್ನು ತಡೀಲಿಕ್ಕಾಗಿ ಈ ರೀತಿ ಕ್ರಮವನ್ನು ತಗೊಂಡಿದ್ದೀವಿ. ಜೊತೆಗೆ ಇವತ್ತು ಸಂಘದಲ್ಲಿ ಆರ್ಥಿಕವಾಗಿ ಸ್ವಲ್ಪ ಬಹಳ ಕಷ್ಟದಲ್ಲಿ ಇರೋದ್ರಿಂದ ಚೇತರಿಸಿಕೊಳ್ಳುವವರಿಗೆ ಈ ಬ್ಯೂಟಿಫಿಕೇಶನ್ ಯಾವ ರೀತಿ ನಾವು ಹೊಸ ಬಟ್ಟೆ ಅದು ಇದು ಸ್ವಲ್ಪ ದುಡ್ಡಿದ್ರೆ ನಾವು ನಮ್ಮ ಮನೆಯವರಿಗೆ ಹೊಸ ಸೀರೆ ತೆಕ್ಕೊಳ್ಳೋದು, ಇಲ್ಲಂದ್ರೆ ನಾವು ಸೀರೆ ತೆಕ್ಕೊಳ್ತೀವಿ ಸಾಲದಲ್ಲಿ. ಆ ರೀತಿಯಾಗಿ ನಾವು ಈಗ ಸುಣ್ಣ ಬಣ್ಣ ಅದು ಇದು ಹೊಡಿಲಿಕ್ಕೆ ಹೋಗಿಲ್ಲ ಸನ್ಮಾನ್ಯ ಹೇಳಿದರೆ ಖಂಡಿತವಾಗಿ ಅದನ್ನು ಮುಂದಿನ ದಿನಗಳಲ್ಲಿ ನಾವು ಮಾಡ್ತೀವಿ. ಅದೇ ರೀತಿ ಬಹಳಷ್ಟು ಈ ರೀತಿ ಬಹಳಷ್ಟು ಕೆಲಸಗಳಿದೆ ನಮಗೆ ಗೊತ್ತಿದೆ. ಇವತ್ತು ಮಾಡಿದಂತಹ ಎಲೆಕ್ಟ್ರಿಫಿಕೇಶನ್, ಎಲೆಕ್ಟ್ರಿಕ್ ಸಂಪರ್ಕಗಳು ಇವತ್ತು ನಮಗೆ KEBಯಿಂದ ನೋಟಿಸ್ ಬಂದಿದೆ. ಅದಕ್ಕಾಗಿ ನಾವೀಗ ಸುಮಾರು 2 ಲಕ್ಷ ರೂಪಾಯಿನ ಖರ್ಚು ಮಾಡಬೇಕಾಗ್ತದೆ. ಅದಕ್ಕೆ ಹೊಸ ವೈರಿಂಗ್ ಮಾಡಬೇಕಾಗ್ತದೆ. ಇಲ್ಲಾಂದರೆ ಅವರು ನೆಕ್ಸ್ಟ್ ನಮಗೆ ವಿದ್ಯುತ್ ಶಕ್ತಿನ ನಿಲುಗಡೆ ಮಾಡ್ತೀವಿ ಅಂತ ಹೇಳೋ ನೋಟಿಸ್ ಸಹ ಬಂದಿದೆ. ಈ ರೀತಿ ಇದರ ಮೇಂಟೆನೆನ್ಸಿಗೆ ನಾನಾ ರೀತಿಯ ಹಣಗಳು ಬೇಕಾಗ್ತದೆ. ಅದನ್ನು ಖಂಡಿತವಾಗಿಯೂ ಈಗ 3 ಕೋಟಿ ರೂಪಾಯಿ ಸಾಲವನ್ನೇ ಮುಗಿಸಿದ್ದೀವಿ, 26 ಕೇಸುಗಳನ್ನು ಮುಗಿಸಿದ್ದೀವಿ. ಅಧ್ಯಕ್ಷರ ಮೇಲೆ 2 ಅರೆಸ್ಟ್ ವಾರೆಂಟ್ ಇತ್ತು, ಅದನ್ನು ನಾನು ಮುಗಿಸಿದ್ದೀವಿ. ವಿಶೇಷ ಮಹಾಸಭೆಯಲ್ಲಿ ಸಂಘಕ್ಕೆ ಅಡಗಿದ
ಜಾಗವನ್ನು, ಪಾಲಿಬೆಟ್ಟ ಜಾಗವನ್ನು ಮಾರಾಟ ಮಾಡಬೇಕು ಅಂತೇಳಿ ನೀವೇ ಅನುಮತಿಯನ್ನು ಕೊಟ್ಟಿದ್ದೀರಾ. ಆದರೆ ಇದುವರೆಗೆ ಮಾರಾಟ ಮಾಡಲಿಲ್ಲ, ಅದನ್ನು ಸಹ ಉಳಿಸಿದ್ದೀವಿ. ಅದರಿಂದ ನೀವು ಹೇಳಿದ್ದ ಸಲಹೆ ಅತ್ಯುತ್ತಮವಾಗಿದೆ, ಇದನ್ನು ಖಂಡಿತವಾಗಿ ಮಾಡ್ತೀವಿ. ಅದೇ ರೀತಿ ಈ ಹಿಂದೆ ನೀವು ಹೇಳಿದಾಗೆ ನಮ್ಮ ಬಸ್ ಸ್ಟ್ಯಾಂಡಲ್ಲಿ ನಮ್ಮ ಸಹಕಾರ ಸಂಘದ ವತಿಯಿಂದ ಒಂದು ಮಳಿಗೆಗಳನ್ನು ನಮಗೆ ಇಲ್ಲಿಯ ಮಂಡಲ ಪಂಚಾಯತಿ, ಗ್ರಾಮ ಪಂಚಾಯತಿಯವರು ನಮಗೆ ಕೊಟ್ಟಿದ್ದರು. ಅದರಿಂದ ತದನಂತರ ಬಸ್ ಸ್ಟ್ಯಾಂಡ್ ಅದನ್ನು ಮುರಿದು ಹೊಸದಾಗಿ ನಿರ್ಮಾಣ ಮಾಡುವ ಸಂದರ್ಭದಲ್ಲಿ ನಾವು ಅದನ್ನು ಸರೆಂಡರ್ ಮಾಡಿದ್ದೀವಿ. ನಮ್ಮ ಯೋಗ ಏನು ಅಂತ ಹೇಳಿದ್ರೆ ಸರ್ವದ ಪ್ರಬುದ್ಧ ಗಣಪತಿಯವರೇ ನಮಗೆ ಅಧ್ಯಕ್ಷರಾಗಿದ್ದಾರೆ. ಅವರು ಈಗಾಗಲೇ ಮಾಸ್ಟ್ರೇ ನಿಮಗೆ ಎಲ್ಲಿ ಬೇಕೋ ಅಲ್ಲಿ ಫಸ್ಟ್ ತಗೊಳ್ಳಿ ಹೇಳಿ ನಮಗೆ ಹೇಳ್ಬಿಟ್ಟಿದ್ದಾರೆ. ಅದರಿಂದ ಈ ಸಂದರ್ಭದಲ್ಲಿ ಅವರು ಕೊಟ್ಟ ಮಾತಿಗಾಗಿ ಅವರಿಗೆ ನಾನು ವಿಶೇಷವಾಗಿ ಅವರಿಗೆ ಈ ನಿಮ್ಮೆಲ್ಲರ ಮೂಲಕ ಕೃತಜ್ಞತೆಗಳನ್ನು ಅರ್ಪಿಸ್ತಾ ಇದ್ದೀನಿ. ಪ್ರಮುಖ ಗಣಪತಿಯವರೇ, ನಿಮ್ಮೆಲ್ಲ ಸಹಕಾರವನ್ನು ತಾವು ವಿಶೇಷವಾದ ಸಲಹೆಗಳನ್ನು ಕೊಟ್ಟಿದ್ದೀರ ದೇವೇಂದ್ರರೇ. ನಿಮ್ಮ ಸಲಹೆಗಳನ್ನು ಖಂಡಿತವಾಗಿ ನಾವು ಪರಿಗಣಿಸ್ತೀವಿ. ಹಿಂದೆ ಹೆಚ್ಚಿನ ಸಲಹೆಗಳಿದ್ರೆ ಹೇಳ್ಬಿಡಿ. ಕೋಲ್ಡ್ ಸ್ಟೋರೇಜ್, ಈ ಕೋಲ್ಡ್ ಸ್ಟೋರೇಜ್ ಪ್ರಪೋಸಲು ಈ ಕಿತ್ತಳೆ ಬೆಳೆಗಾರರ ಸಂಘ ಈ ಫ್ಯಾಕ್ಟ್ರಿ ಸ್ಟಾರ್ಟ್ ಆಗುವಲ್ಲಿ 1969ರಲ್ಲಿ ಕೇಂದ್ರ ಸರ್ಕಾರಕ್ಕೆ ಇಲ್ಲಿ ಕೋಲ್ಡ್ ಸ್ಟೋರೇಜ್ ಬೇಕು ಅಂತೇಳಿ ಬರ್ತಿದ್ದೀವಿ. ತದನಂತರ ಕೇಂದ್ರ ಸರ್ಕಾರದೊಟ್ಟಿಗೆ ಆಗಿನ ಆಡಳಿತ ಮಂಡಳಿಯವರು 1969ರಿಂದ ಹಳೆ ಪುಸ್ತಕಗಳು ಎಲ್ಲದನ್ನು ನಾನು ಸ್ಟಡಿ ಮಾಡಿದ್ದೀನಿ. ಅಲ್ಲಿಂದ ಇಲ್ಲಿವರೆಗಿರುವ ಪ್ರೊಸೀಡಿಂಗ್ಸ್ನೆಲ್ಲ ಅದರಲ್ಲಿ ಇದೆ. ಎಂಥ ಘಟಾನುಘಟಿಗಳು ಸಂಘಕ್ಕೆ ಡಿಫಾಲ್ಟರ್ ಆಗಿದ್ದಾರೆ ಅಂತ ಸಹ ಅದರಲ್ಲಿದೆ. ಅವ್ರ ಮೇಲೆ ಡಿಕ್ರಿ ಸಹ ಆಗಿದೆ ಕೋರ್ಟಲ್ಲಿ, ಆದರೆ ಇದುವರೆಗೆ ಹಣ ಸಹ ಬರಲಿಲ್ಲ. ಅಂದರೆ ಸಂಘದ ಅಧ್ಯಕ್ಷನಾಗಿದ್ದೆಲ್ಲದನ್ನು ನಾನು ತಿಳ್ಕೊಂಡಿದ್ದೀನಿ. ಅದರಲ್ಲಿ ಈ ಕೋಲ್ಡ್ ಸ್ಟೋರೇಜ್ ಅನ್ನು ನಮಗೆ ಮಂಜೂರು ಮಾಡಿಕೊಡ್ಬೇಕಂತ ಆಗಿನ ಸರ್ಕಾರ 1969, 70, 71ನೇ ಸರ್ಕಾರ ಇದ್ದಂಥ ಸರ್ಕಾರಕ್ಕೆ ನಿಖರವಾದ ಬಹಳಷ್ಟು ಪ್ರಯತ್ನಗಳನ್ನು ಕೇಂದ್ರ ಸರ್ಕಾರಕ್ಕೆ ನಾವು ಮಾಡಿದ್ದೀವಿ. NCDC ಒಟ್ಟಿಗೆ ನಾವು ವ್ಯವಹರಿಸಿದ್ವಿ. ಆದರೆ 1974, 75ರಲ್ಲಿ ಕಡೆಗೆ ಒಂದು ರೆಸೊಲ್ಯೂಷನ್ ಆಗಿದೆ. ಇನ್ನು ಮುಂದಕ್ಕೆ ನಾವು ಕೇಂದ್ರ ಸರ್ಕಾರದ ಇದರ ಬಗ್ಗೆ ನಾವು ಕೇಳೋದು ಆಗೋದಿಲ್ಲ, ಇದುವರೆಗೆ ಅವರು ಯಾವ ರೀತಿಯ ನಮಗೆ ಮರುತ್ತರವನ್ನು ಕೊಡಲಿಲ್ಲ ಅಂತೇಳಿ ಅಲ್ಲಿಂದ ಅವರು ಪ್ರಯತ್ನವನ್ನು ಬಿಟ್ಟಿದ್ದಾರೆ. ತದನಂತರ ನಾವು ಇದನ್ನು ಪುನಶ್ಚೇತನಗೊಳಿಸುವಾಗ ಪುನಃ ನಾವು ಕೋಲ್ಡ್ ಸ್ಟೋರೇಜ್ ಮಾಡಲೇಬೇಕು ಅಂತ ಹೇಳೋದು ಸಹ ನಮ್ಮ ಪ್ರಪೋಸಲ್ ಇಲ್ಲಿ ಇದೆ, ನಮ್ಮ ಪ್ರಾಜೆಕ್ಟ್ ರಿಪೋರ್ಟಲ್ಲಿ ಇದೆ. ಅದಕ್ಕಾಗಿ ಕೆಳಗಿನ ಕಟ್ಟಡವನ್ನು ಸಹ ನಿರ್ಮಾಣ ಮಾಡಿದ್ದೀವಿ. ಅದರಿಂದ ಈ ನಮ್ಮ ಈ ಒಂದು ಈಗ ಏನೊಂದು ನಾವು ಒಂದು ಪ್ಲ್ಯಾನಿಂಗ್ ಯೋಜನೆಗಳನ್ನು ಹಾಕ್ಕೊಂಡಿದ್ದೀವಿ, ಆ ಯೋಜನೆಗಳು ಆದಂಥ ಪಕ್ಷದಲ್ಲಿ ಕೋಲ್ಡ್ ಸ್ಟೋರೇಜ್ ಅನ್ನು ಸಹ ನಾವು ಮಾಡ್ತೀವಿ ಅಂತ ಮಾತನ್ನು ನಿಮಗೆ ಕೊಡ್ತಾ ಇದ್ದೀವಿ. ಒಳ್ಳೆಯ ಸಲಹೆ, ಧನ್ಯವಾದಗಳು.
ಚರ್ಚೆಗಳನ್ನು ನಾವು ಮಾಡಿದ್ದೀವಿ. ಪ್ರಥಮ ಚರ್ಚೆ ಏನು ಅಂತ ಹೇಳಿದ್ರೆ, ನಮ್ಮ ಬೆಳೆಗಾರರಿಗೆ, ಸಾಮಾನ್ಯ ಸದಸ್ಯರಿಗೆ ನಾವು ಖಂಡಿತವಾಗಿ ಅವರಿಗೆ ಹೆಚ್ಚಿನ ಹೊರೆಯನ್ನು ಕೊಡಬಾರ್ದು ಹೇಳೋ ಒಂದು ಇದನ್ನು ಮಾಡಿದ್ದೀವಿ. ಜೊತೆಗೆ ತದನಂತರ 10,000 ಮಾಡುವ, 25,000 ಮಾಡುವ, 50,000 ಮಾಡುವ ಅಂತೆಲ್ಲ ಹೇಳಿದ್ದೀವಿ. ಸ್ವಾಮಿ, 20 ಲಕ್ಷ ಆಗಬೇಕು ಅಂತ ಹೇಳಿದ್ರೆ 10,000 ಸದಸ್ಯರು ಯಾರು ಮನೆಗೆ ಹೋಗಿ ಯಾರು ಮಾಡ್ತಾರೆ? ಅದೆಲ್ಲ ಆಗದೇ ಇಲ್ಲ. ಈಗ ಆನ್ಲೈನ್ ಓಪನ್ ಮಾಡಿ ಇವತ್ತು ಮಾಡುವಂಥ ಪರಿಸ್ಥಿತಿಗೆ ಬಂದಿದ್ದಾರೆ ಇವತ್ತು. ಅದರಿಂದ ಇವತ್ತು IAS IPS ಎಕ್ಸಾಮೇ ಆನ್ಲೈನ್ ಇವತ್ತು ಮಾಡ್ತಾ ಇದ್ದಾರೆ. ಆದ್ರಿಂದ ಈ ಮನೆ ಮನೆಗೆ ಹೋಗೋದು ನಮ್ಮಿಂದ ಆಗೋದಿಲ್ಲ, ಅದಾದ್ರೆ ಆಗೋದು ಇಲ್ಲ. ಮತ್ತೆ ಆಗ ನಾವು ಏನೆಲ್ಲ ಮಾಡಿ ಆವಾಗ 100 ರೂಪಾಯಿ ಸದಸ್ಯತ್ವ ಅಂತ ಹೇಳಿದ್ರೆ 1942ರಲ್ಲಿ 100 ರೂಪಾಯಿ ಸದಸ್ಯತ್ವ ತಗೊಂಡಿದ್ದಾರೆ. ಅದಕ್ಕಿಂತ ಮೊದಲು 10 ರೂಪಾಯಿ ಸದಸ್ಯತ್ವ 1942ರಲ್ಲಿ ಪ್ರಾರಂಭ ಆಗುವಾಗ 10 ರೂಪಾಯಿ ಸದಸ್ಯತ್ವ ಇತ್ತು. ತದನಂತರ ಅದನ್ನು 100 ರೂಪಾಯಿಗೆ ಅದನ್ನು ಮಾಡಿದ್ರು. ಅಲ್ಲೇ ಬಹಳಷ್ಟು ಜನರು ಅದನ್ನು ತಗೊಳ್ಳಿಕ್ಕೆ ಹಿಂಜರಿದ್ರು, ಬಹಳಷ್ಟು ಜನರು ಬಿಟ್ಟು ಹೋಗಿದ್ದಾರೆ. ಅಲ್ಲಿಂದ ನಾವು ಬಂದ ಮೇಲೆ ಅದನ್ನು ಆ 100 ರೂಪಾಯಿಯನ್ನೇ ಕಂಟಿನ್ಯೂ ಮಾಡಿದ್ದೀವಿ ಸುಮಾರು ಒಂದು 5-6 ವರ್ಷ. ಅಲ್ಲಿಂದ ನಾವು 1,100 ರೂಪಾಯಿಗೆ ನಾವು ವಿತರಿಸಿದ್ವಿ, ಅದನ್ನು ಹೆಚ್ಚಿಗೆ ಮಾಡಿದ್ವಿ. ನೀವು ಹೇಳಿದ್ದು ನಿಜನೇ, 50,000 ರೂಪಾಯಿಗೆ ತಗೊಳ್ಳೋರು ಇದ್ದಾರೆ, ಅವರು 50,000 2 ಶೇರ್ ತಗೊಳ್ಳಿ ಅಷ್ಟೇ. Thank you.
Kodagu Dhwani digital media, ಇದು ಕೊಡಗಿನ ನಂಬರ್ 1 ಯೂಟ್ಯೂಬ್ ಚಾನಲ್.
ನಾನು ನಿಮ್ಮ ಜಗದೀಶ್, ಕೊಡಗು ಧ್ವನಿ ಡಿಜಿಟಲ್ ಮೀಡಿಯಾದಿಂದ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.